ಏ ಹಿಂಗೆಲ್ಲ ಮಾಡ್ಬೇಡ ನನ್ ಲಾಗಲ್ಲಿ ನೀನು. ಅಮ್ಮ ಇವಾಗ ನಮ್ಗೆ ಕಾಫಿ ತಂದು ಕೊಟ್ರು.
ಹೆಂಡತಿ ಖರ್ಚು ಮಾಡಕ್ ಎಷ್ಟಾದ್ರೇನು?
ನಮಸ್ತೆ ಸಾರ್.
ಸೋಲ್ಜರ್ ತರ ಕಾಯ್. ವಾವ್.
ಆಹಾ, ಸ್ಟಾರ್ಟ್ ಮಾಡಿದ್ ಇಂಪಾರ್ಟೆಂಟ್ ಅಲ್ಲ, ಫಿನಿಶ್ ಯಾರು ಮಾಡಿದ್ರ ಅದು ಇಂಪಾರ್ಟೆಂಟ್.
ಹ್ಮ್ ಕರೆಕ್ಟ್ ಕರೆಕ್ಟ್ ಹಾಕು.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. Welcome and welcome back to my YouTube channel. ನಮ್ಮ ಹಸ್ಬೆಂಡು ಇವತ್ತು ಅವ್ರ ಅಕ್ಕ ಕೈಯಲ್ಲಿ ಬಟ್ಟೆ ವಾಶ್ ಮಾಡಿಸ್ತಾ ಇದ್ದಾರೆ. ಹಾ, ನಂಗೆ ಹುಷಾರಿಲ್ಲ ಅಂತ ಸುಳ್ಳು ಹೇಳಿದ್ದಕ್ಕೆ ನೋಡಿ, ಯಪ್ಪ ಪಾಪ
ಅಕ್ಕ ಇನ್ನ ಇದ್ ಮಾಡು. ಕ್ಯಾಮ್ರಾ ಯಾಕೆ ನೋಡ್ತಾ ಇದೀಯ ನೀನು?
ಇಲ್ಲಿ ನೋಡಿ ಏನ್ ಬೈತಾರೆ.
ಉಜ್ಬಿಟ್ಟು ಹಿಂಗೆ ಹಿಂಗ್ ನೋಡು, ಹಿಂಗ್ ಕೈ ನೋಡು, ಹಿಂಗೆ ಹಿಂಗೆ.
ಆಕ್ಚುಲಿ ಬೈತಾ ಇಲ್ಲ, ಶೂಟ್ ಮಾಡಿಸ್ತಾ ಇದ್ದಾರೆ. ಹಾಯ್ ಹೇಳ್ಮ ಒಂದು ನನ್ನ ಲಾಗ್ಗೆ. ನಮಸ್ತೆ ಸಾರ್.
ಸೋಲ್ಜರ್ ತರ ಕಾಯ್ತೀವಿ ನಯನ ನಯನ ನಾವು.
ಅಲ್ಲ, ಅಶ್ವಿನಕ್ಕ ಕೈಲಿ ಬಟ್ಟೆ ಯಾಕೆ ವಾಶ್ ಮಾಡಿಸ್ತಾ ಇದೀಯಾ?
ಹಾ,
ಮಾಡೋ ಕೆಲಸ ಇಲ್ಲ ನಿಂಗೆ? ನಾನು ವಾಶ್ ಮಾಡಿಸ್ಕೊಟ್ಟೆ.
ಶೂಟು ಶೂಟ್ ಶೂಟ್
ಶೂಟಾ?
ಶೂಟ್ ಮಾಡ್ಸೋದೀವಿ.
ನಾನು ಹೇಳ್ದೆ ಆಲ್ರೆಡಿ ಶೂಟ್ ಅಂತ. ಇಲ್ಲಿ ನೋಡಿ ನಮ್ಮ ಮೂಡ್ಲು ಎತ್ತಿ ಬಿಸಾಕ್ಬಿಡ್ತೀನಿ ನಮ್ಮ ಮೂಡ್ಲುನ. ಇಲ್ಲಿ ನೋಡಿ ಇವಾಗ ಟೈಮ್ ಆ್ಯಕ್ಚುಲಿ ಒಂದ್ ಗಂಟೆ. ವೆದರ್ ನೋಡಿ ಹೆಂಗಿದೆ, ಫುಲ್ ಆಹಾ ಫುಲ್ ಚಳಿ ಚಳಿ, ಫುಲ್ ಚಳಿ ಚಳಿ ಆಗ್ತಿದೆ ಒಂದ್ ಗಂಟೆಗೂ.
ವಾವ್ ವಾವ್
ಸೊ ಬೆಂಗಳೂರಲ್ಲಿ ನಿಮ್ಮ ಏರಿಯಾ ಯಾವುದು, ನಿಮ್ಮ ಏರಿಯಾದಲ್ಲೂ ವೆದರ್ ಹೆಂಗಿದೆ ಅಂತ ಪ್ಲೀಸ್ ಮಿಸ್ ಮಾಡದೆ ಕಮೆಂಟ್ ಮಾಡಿ.
ವಾ. ಬನ್ನಿ ಬನ್ನಿ.
ಏನ್ ತೋರಿಸ್ತಾ ಇದೀಯಾ? ಏನಾದ್ರೂ ನಂಗೆ ಸರ್ಪ್ರೈಸ್ ಆಗಿ ಏನಾದ್ರೂ ಗಿಫ್ಟ್ ಕೊಡ್
ಏ ಗಿಫ್ಟು ಇಲ್ಲ, ಏನು ಇಲ್ಲ.
ಮತ್ತೆ
ಸ್ನೇಹಿತರೆ, ಇಲ್ಲಿ ನೋಡಿ, ಈ ಕಬೋರ್ಡ್ ಇದೆಯಲ್ಲ, ಇದು ತುಂಬಾ ಹಳೇದು, ಯೂಸ್ ಮಾಡ್ತಿರ್ಲಿಲ್ಲ ನಾವು. ಸೊ ಇವಾಗ ನಯನ ಯೂಸ್ ಮಾಡ್ತಿದ್ದಾಳೆ. ಸೊ ಇದು ಕಲರ್ ಚೆನ್ನಾಗಿಲ್ವಲ್ಲ, ಅದಕ್ಕೋಸ್ಕರ ಇದೊಂದು ಸ್ಟಿಕ್ಕರ್ ತರಿಸಿದ್ದೀನಿ ಹಾಕಕ್ಕೆ.
ಇರಲ್ಲ,
ಸೊ
ನನ್ಗೋಸ್ಕರ ತರಿಸ್ತಾ ನೀನು?
ಓಕೆ ಸ್ನೇಹಿತರೆ, ನೋಡಿ ಇದು ಇದನ್ನ ಇವಾಗ ಅದಕ್ಕೆ ಅಂಟಿಸ್ತೀನಿ. ಗೊತ್ತಿಲ್ಲ ಹೆಂಗ್ ಬರುತ್ತೆ ಅಂತ. ಸ್ವಲ್ಪ ನಮ್ಮದು ಬೆಡ್ಶೀಟ್ ಕಲರ್ ತರಿಸ್ದೆ. ಸೊ let see Nayana.
ಏನಿದು? ಏನ್ಮ ಈ ಕಲರ್ ತರ್ಸಿದ್ಯಾ? ಇಷ್ಟೊಂದು ತರ್ಸಿದ್ಯಾ?
ಹ್ಞೂ ಎಲ್ಲ
ಎಷ್ಟಾಯ್ತು ನಂಗೆ ಹೇಳೇ ಇಲ್ಲ.
ಏ ಎಷ್ಟಾಯ್ತು ಹೆಂಡತಿ ಖರ್ಚು ಮಾಡಕ್ಕೆ ಎಷ್ಟಾದ್ರೇನು? ಹಾಂ
ಒವ್ವೋ ಏನ್ಮ ನೀನು?
ಓಕೆ ನೋಡೋಣ ಇರಿ, ಇದು ಹೇಗೆ ಅಂಟಿಸೋದು ಏನು ಎತ್ತ ಅಂತ ಗೊತ್ತಿಲ್ಲ, ಬಟ್ let see. ಹಾಂ ಹಂಗೆ ಇಟ್ಕೊಂಡಿರೋ, ಸ್ವಲ್ಪ ಮೇಲಾಗೋಯ್ತು, it's okay. ಹಂಗೆ ಇರಲಿ ಹಂಗೆ ಇರಲಿ ಹಂಗೆ ಇರಲಿ, ಒಂದು ನಿಮಿಷ. ಇದಾಯ್ತು ಸ್ನೇಹಿತರೆ, ಇದು ಸ್ವಲ್ಪ ಕರೆಕ್ಟಾಗಿ ಆಗಲಿಲ್ಲ, ಬಟ್ ತುಂಬ ತುಂಬ ಇದಿದೆ, ತುಂಬ ಸ್ಟ್ರಾಂಗ್ ಇದೆ.
ಅಯ್ಯೋ ಎಷ್ಟು ಸ್ಟ್ರಾಂಗ್ ಇದೆ ನೋಡು.
ಇಲ್ಲಿ ನೋಡಿ.
ಏಯ್ ನಾನೇನು ಇದೇ ಕೆಲಸ ಮಾಡ್ತೀನ? ತಡಿ ಒಂದು ನಿಮಿಷ.
ಮತ್ತೆ ಕೆಲಸ ಮಾಡೋರ್ನಾದ್ರೂ ಕರಿಬೇಕಿತ್ತು ತಾನೇ ನಾವು. ಡಿಫ್ರೆನ್ಸ್ ಕಾಣ್ತಾ ಇದೆಯಾ ಆದಿತ್ಯ? ವಾವ್ ಮಾ, ನಿಜ ಚೆನ್ನಾಗಿ ಕಾಣ್ತಿದೆ. Very good. ಯಪ್ಪಮ್ಮ ಹೆಂಗ್ ಕಾಣ್ತಿದೆ ಗೊತ್ತಾ? ಸಕ್ಕತ್ತ ಕಾಣ್ತಿದೆ ಮಾ. ಯಾರ ಮನೆಗಾದ್ರೂ ಹಿಂಗ್ ಕೆಲಸ ಮಾಡೋರ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ ನಾಗೇಂದ್ರ ಪ್ರಕಾಶ್ ಅವ್ರನ್ನ.
ಕಳ್ಸಿದ್ರು ಕಳ್ಸ್ಬಿಡ್ತೀಯ.
ನಾಗೇಂದ್ರ ನಯನ, ನಾಗೇಂದ್ರ ನಯನ ಅಂದಿಲ್ಲ, ಈಗ ನಾಗೇಂದ್ರ ಪ್ರಕಾಶ್ ಅಂತ ಅಂತಿದ.
ಅಕ್ಕ ಅವ್ರ ಫುಲ್ ಹೆಸರು ಹೇಳ್ಬೇಕಲ್ವಾ?
ಹ್ಞೂ
ನಾವಿವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಶ್ವಿನಿ ಅಕ್ಕ? ಕಾಣ್ತಿದ್ದೀರಾ ನೀವು?
ವಾಷಿಂಗ್ ಮಿಷಿನ್ ತಗೊಳ್ಳೋಕೆ,
ಯೇ ಅಲ್ಲ, ವಾಷಿಂಗ್ ಮಿಷಿನ್ ತಗೊಳಕ್ಕೆಲ್ಲ
ತಗೊಳ್ಳಿ ಅಂತ ಪ್ರಮೋಟ್ ಮಾಡೋಕೆ.
ನಾವಿವಾಗ ಪ್ರಮೋಷನ್ಗೋಸ್ಕರ ನಾಗರಬಾವಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ನಮ್ಮ ಅಶ್ವಿನಿ ಅಕ್ಕ ಮತ್ತೆ ಮೂಡ್ಲು ಮತ್ತೆ ನಮ್ಮ ಆದಿತ್ಯ ಇದ್ದಾರೆ. ಆದಿತ್ಯ ಹಾಯ್ ಹೇಳು ಆದಿತ್ಯ. ಸೊ ಇವತ್ತು ನಾವು ಎಲ್ ಜಿ ಶೋರೂಮ್ಗೆ ಪ್ರಮೋಷನ್ಗಂತ ಬಂದಿದ್ವಿ. ಇಲ್ಲಿ ಸಿಕ್ಸ್ಟಿ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಸಿಗ್ತಾ ಇದೆ. ಯಾರಿಗಾದ್ರೂ ವಾಷಿಂಗ್ ಮಿಷಿನ್ನು, ನಾನು ಪ್ರಮೋಷನ್ ಮಾಡ್ತಾ ಇಲ್ಲ, ಸುಮ್ಮನೆ ಬಂದಿದ್ದೆ ಹೇಳ್ತಾ ಇದ್ದೀನಿ ಅಷ್ಟೇ. ವಾಷಿಂಗ್ ಮಿಷಿನ್ ಅದೆಲ್ಲ ತುಂಬ ಡಿಸ್ಕೌಂಟ್ ಇದೆ, ಬೇಕಿದ್ರೆ ಪರ್ಚೇಸ್ ಮಾಡಿ ಎಲ್ ಜಿ ಶೋರೂಮಲ್ಲಿ ಬಂದು. ಬನ್ನಿ ಬನ್ನಿ. ಸೊ ಈಗ ಪ್ರಮೋಷನ್ ಶೂಟ್ಸ್ ಎಲ್ಲ ಮುಗೀತು. ಇವಾಗ ಎಲ್ಲಾದ್ರೂ ಊಟ ಮಾಡ್ಕೊಂಡು ಸೀದಾ ಮನೆಗೆ ಹೋಗ್ಬೇಕು. ಏನ್ ಏ ಹಿಂಗೆಲ್ಲ ಮಾಡ್ಬೇಡ ನನ್ ಲಾಗಲ್ಲಿ ನೀನು ನೋಡಿ ಹೆಂಗ್ ಸ್ಟೈಲ್ ಮಾಡ್ತಾರೆ.
ಜಾ
ಸೋಮವಾರ.
ಸೋಮವಾರ ಮಂಗಳ. ನೀನು ವೆಜ್ಜಾ?
ಅವತ್ತಿಂದ ಹೇಳಿದಿರಲ್ಲಕ್ಕ.
ಓ
ಏ ನಯನ ಭಾರಿ ಇಂಪ್ರೂವ್ ಆಗ್ಬಿಟ್ಟಿದಾಳಲ್ಲ. ನೀನ್ ತೋರ್ಸ್ಕೊ, ನಮ್ಮನ್ ತೋರ್ಸ.
ಏ
ಏ ಏನ್ ನಯನ ಇದು ವ್ಲಾಗು?
ಏ ನಾನು
ನಾಲ್ಕು ಮೀಡಿಯಾಗೆ ವ್ಲಾಗ್ ಎಕ್ಸ್ಪರ್ಟು. ಹಾ
ನೋಡಿ. ಏ Moodlu, thank you so much. Moodlu ಇಲ್ಲಿ ನೋಡು,
ನೋಡು ಮತ್ತೆ.
ನಾನು ವಿಡಿಯೋ ಚೆನ್ನ ಮಾಡೋದು ಚೆನ್ನಾಗಿ ಕಲಿತಾ ಇದ್ದೀನಿ ಅಂತ ನಮ್ಮ ಹಸ್ಬೆಂಡ್ ನಂಗೆ ಅಪ್ರಿಶಿಯೇಟ್ ಮಾಡಿದ್ರು. Thank you.
ಅದಕ್ಕೆ ಇವಾಗ ಟ್ರೀಟು
ಯಾರ ಕಡೆಯಿಂದ?
ನಿನ್ ಕಡೆಯಿಂದ ಟ್ರೀಟು.
ನಯನ ಕಡೆಯಿಂದ.
ನೋ,
ಇಲ್ಲೇ ಜಾಗ ಐತಲ್ಲ.
ಇಲ್ಲೂ ನಿಲ್ಸು. ಒಂದು ಚೂರು ಮಿಸ್ಟೇಕ್ ಮಾಡ್ದೇನೆ ಆ ಕಡೆ ಸ್ವಲ್ಪ ನಿಲ್ಸಿ ಅಂದ್ರು ನಿಲ್ಸಲ್ಲ ಇವರು. ಇಲ್ಲಿ ಬಡ್ಡಿಗೆ ಲಾಸ್ಟ್ ಅಲ್ಲೇ ಎಂಡಿಂಗ್ ಅಲ್ಲೇ ನಿಲ್ಲಿಸ್ಬೇಕು. ನಮ್ಗೆ ಇಳಿಯಕ್ ಕಷ್ಟ ಆದ್ರೂ ಪರವಾಗಿಲ್ಲ.
ಏ ಇಲ್ಲಿ ನಿಲ್, ಎಷ್ಟು ಆರಾಮಾಗೈತೆ ಇಲ್ಲಿ ನಿಲ್ಸಕ್ಕೆ.
ಹ್ಮ್ ಆಯ್ತು ಬನ್ನಿ.
ಅಲ್ಲಿ ಲೈನ್ ಒಳಗಡೆ ಎಲ್ಲಿ
ಸೊ ಈಗ ಮಧ್ಯಾಹ್ನ ಆಯ್ತು, ಏನಾದ್ರು ಲೈಟಾಗಿ ಏನಾದ್ರು ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳಿ ಹೋಗ್ತಾ ಇದೀವಿ.
ಇವ್ರು ಕರೆಕ್ಟಾಗಿ ಹಾಕಿಲ್ಲ ಯಾರೋ. ಇಲ್ಲಿ ಒಂದು ಫುಡ್ ಸ್ಟ್ರೀಟ್ ತರ ಮಾಡಿದ್ರೆ ಏನೇನಿದೆ ಗೊತ್ತಿಲ್ಲ, ನೋಡ್ಬೇಕು.
ಹೋ ಇದೆ ಅನ್ಸುತ್ತೆ. ತಿನ್ನಕಂತ ಕರ್ಕೊಂಡು ಹೋದ್ರು ಅಲ್ಲಿ ವೆಜ್ ಇಲ್ಲ ಅಂತ.
ಅಲ್ಲಿ ನೋಡಲ್ಲಿ ಸರ್ಪ್ರೈಸ್ ಮಾರ್ಕ್ ಕಣ್ ಮಾಡ್ತಾವನೆ.
ಏ
ಸರ್ಪ್ರೈಸ್.
ಅಲ್ಲಿ ನಮ್ಗೆ ಇವತ್ತು ಎಲ್ಲರೂ ವೆಜ್, ಅದಕ್ಕೋಸ್ಕರ ಅಲ್ಲಿ ಏನು ಸಿಗ್ಲಿಲ್ಲ. ಇವ್ರೊಬ್ರೇ ನಾನ್ ವೆಜ್ ತಿಂತಾ ಇದ್ದಾರೆ. ಅದಕ್ಕೆ ವಾಪಸ್ ಎಲ್ಲಿ ಹೋಗ್ತೀವೋ ಗೊತ್ತಿಲ್ಲ ಇವಾಗ.
ನಾನು ಬೇಕಿಲ್ಲ.
ಇಲ್ಲಿ ನೋಡಿ, ಇವಾಗ ಹೋಗಿ ಪ್ರಮೋಷನ್ ಮುಗಿಸ್ಕೊಂಡು ಬಂದು ನಮಗೆಲ್ಲ ವೆಜ್ ಮೀಲ್ಸ್ ತಿನ್ನಿಸಿ ಮನೆಗೆ ಬಂದು ಚೆನ್ನಾಗಿ ಬಿರಿಯಾನಿ ತಿಂದು ಮತ್ತೆ ಅವರ ಕೆಲಸನ ಸ್ಟಾರ್ಟ್ ಮಾಡಿದ್ದಾರೆ. ನಿಜ ಇದ್ರ ಇದ್ರ ಇದರಲ್ಲಿ ಇರು ಒಂದು ನಿಮಿಷ ಹೇಳ್ತೀನಿ.
ನಾನು ಮಾಡೋ ಕೆಲ ನೋಡಿ ಸ್ನೇಹಿತರೆ, ಹೇಗೆ ಕಾಣ್ತಿದೆ? ಚೆನ್ನಾಗಿ ಕಾಣ್ತಿದೆಯಾ? ಕಮೆಂಟ್ ಮಾಡಿ.
ಇದರಲ್ಲಿರೋ ಬಟ್ಟೆಗಳೆಲ್ಲ ನನ್ನವು, ಜಾಗ ಇರಲಿಲ್ಲ ಇಡೋಕ್ಕೆ, ಅದಕ್ಕೋಸ್ಕರ ಈ ಥರ ಇದ್ದಿದ್ನ ಕಬೋರ್ಡ್ನ ಈ ಥರ ಮಾಡ್ತಿದ್ದಾರೆ. ನೋಡು ಎಷ್ಟು ಚೆನ್ನಾಗಿ ಬರ್ತಿದೆ ಇವಾಗ.
ಓಯ್, ಏನು ಇದು ಈ ಥರ ಆಗ್ತಾ ಇದ್ದೀನಿ ಇವಾಗ?
ಇವಾಗ ಬಿತ್ತಲ್ಲ ಹೊಟ್ಟೆಗೆ ಬಿರಿಯಾನಿ ಚೆನ್ನಾಗಿ ನಾನೇ ಕೊಡ್ಸಿದ್ ನಾನೇ ಕೊಡ್ಸಿದ್ ಬಿರಿಯಾನಿ ಬಿತ್ತಲ್ಲ.
ಸಂಬಂಧಗಳಲ್ಲಿ ನಾನು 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 ಅಂತ ಇರಬಾರ್ದು.
ನೀ ಕೆಲಸ ಮಾಡ್ತಿದ್ದೀರ, ಅದಕ್ಕೆ ಇವತ್ತು ಪಾರ್ಟಿ ಕೊಡ್ಸಿದ್ದೀನಿ. ಇಲ್ಲ, ಅವರೇ ಪೇ ಮಾಡಿದ್ದು, ಸುಮ್ಮನೆ ಬಿಲ್ಡಪ್ ನಾನು ತಗೊಳ್ಳೋದು.
ಏನೇನಾ ಫುಲ್ಲು ಪ್ರಾಪರ್ ಬರ್ತದೆ.
ನಿಜವಾಗ್ಲೂ ಚೆನ್ನಾಗಿ ಬರ್ತಿದೆಮ್ಮ. ಅದನ್ನು ತೆಗೆದು ಇನ್ನೊಂದ್ಸತಿ ಮಾಡೋಣ, ರೆಡಿ ಮಾಡೋಣ. ಪಾಪ ಒಬ್ಬರೇ ರೆಸ್ಟ್ ಇಲ್ಲದೆ ತುಂಬ ಕೆಲಸ ಮಾಡ್ತಾ ಇದ್ದಾರೆ. ಮುಗೀತಮ್ಮ?
ಹ್ಞೂ
ಮುಗೀತಾ?
ಇಲ್ಲ ಸ್ವಲ್ಪ.
ಹೆಂಗಾಗಿದೆ ರೂಮು? ಹೆಂಗೋ ಮಾಡಿ ಮುಗಿಸ್ಮ ಅಂದರೆ ಪರ್ಫೆಕ್ಷನ್ ಪರ್ಫೆಕ್ಷನ್ ಅಂದ್ಕೊಂಡು ಹಾಂ ಇವಾಗ ಆರು ಗಂಟೆ ಆಯಿತು. ಹಾಂ ನಿಲ್ಲಿಸಿ ನಿಲ್ಲಿಸಿ ಕೆಲಸ ಮಾಡಿಸಿ ನನ್ನ ಜೀವ ಹಿಂಡ್ತಿದ್ದಾರೆ. ನನಗೋಸ್ಕರ ನಮ್ಮ ಹಸ್ಬೆಂಡ್ ಎಷ್ಟು ಕಷ್ಟಪಡ್ತಾ ಇದ್ದಾರೆ. ಹಾಂ ಅದ್ರ ಬದಲು ಹೊಸದೇ ಹೊಸ ವಾರ್ಡ್ರೋಬೇ ತಂದು ಕೊಡ್ಬೋದಿತ್ತು. ಬಟ್ ಅವ್ರ ಟ್ಯಾಲೆಂಟ್ನ ತೋರ್ಸೋಕ್ಕೆ ಟ್ಯಾಲೆಂಟ್ನ ತೋರ್ಸೋಕ್ಕಲ್ಲ, ಸುಮ್ಮನೆ ಹಳೇದಿತ್ತದು, ಸುಮ್ಮನೆ ಹಾಳಾಗುತ್ತೆ ಅಂತೇಳಿ ಯೂಸ್ ಮಾಡೋಣ ಅಂತ ತಂದು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ಹೇಗೆ ಕಾಣ್ತಿದೆ ಹೇಳಿ ನೀವೇ. ಆಗಲೇ ಹೇಗಿತ್ತು ಬೆಳಗ್ಗೆ ನೋಡಿದಾಗ, ಇವಾಗ ಹೇಗಿದೆ
ಸ್ನೇಹಿತರೆ ನೋಡಿ ಹೇಗೆ ರೆಡಿ ಮಾಡಿದ್ದೀನಿ ನಾನು. ಟೋಟಲ್ಲು ಎಷ್ಟು ಒಂದು ಟೆನ್ ತರಿಸಿದ್ದೆ, ಅದರಲ್ಲಿ ಒಂದು ಸಿಕ್ಸ್ ಯೂಸ್ ಆಗಿದೆ. ಯಾಕಂದರೆ ಒಂದು ಇದು ತುಂಬ ಇಲ್ಲೆಲ್ಲ ಬಬಲ್ಸ್ ಫಾರ್ಮ್ ಆಗಿತ್ತು. ಸೊ ಅದನ್ನೆಲ್ಲ ತೆಗೆದು ಮತ್ತೆ ಇನ್ನೊಂದು ಸರಿ ಹಾಕಿದೆ, ಚೆನ್ನಾಗಿ ಬಂದಿದೆ ಫುಲ್ಲು ಸ್ಮೂತಾಗಿ, ನನಗಿಷ್ಟ ಆಯಿತು. ಈಗ ನೋಡಿ ಇವಾಗ ತ್ಯಾಪೆ ಆಗ್ತಾ ಇದ್ದಾಳೆ ಇಲ್ಲಿ ಕೆಳಗಡೆ.
ಹೇಳ್ತಿದ್ದೆ.
ನೋಡೋಣ ಬಾ ಹೆಂಗಾಗ್ತೀಯ.
ಫಿನಿ ಸ್ಟಾರ್ಟ್ ಮಾಡಿದ್ದು ಇಂಪಾರ್ಟೆಂಟ್ ಅಲ್ಲ, ಫಿನಿಶ್ ಯಾರು ಮಾಡಿದ್ರೆ ಅದು ಇಂಪಾರ್ಟೆಂಟ್.
ಹ್ಞೂ ಕರೆಕ್ಟ್ ಕರೆಕ್ಟ್, ಹಾಕು ಹಾಕು ಹೇಳಿ ಆಯಿತಾ?
ಹ್ಞೂ ಆಗ್ತಿದೆಯಲ್ಲ.
ಹ್ಞೂ ಹಾಕು ಮತ್ತೆ, ಕರೆಕ್ಟ್ ಸೈಜ್ ಆಗ್ತಿದೆಯಲ್ಲ, ಕಮನ್.
ಇಲ್ಲಿ ನೋಡಿ, ನಾವು ಫುಲ್ ಕೆಲಸ ಮಾಡ್ತಾ ಇದ್ದೀವಿ ಅಂತ ನಮ್ಮ ಅಮ್ಮ ಇವಾಗ ನಮಗೆ ಕಾಫಿ ತಂದು ಕೊಟ್ರು. Thank you ಅಮ್ಮ. ಸೊ ಇಲ್ಲಿ ನೋಡಿ, ಹಳೇ ವಾರ್ಡ್ರೋಬ್ನ ಹೇಗೆ ಹೊಸ ಥರ ಮಾಡಿದ್ದೀವಿ. ಫೈನಲ್ ಲುಕ್ ಹೀಗಿದೆ. ಚೆನ್ನಾಗಿದೆಯಾ? ಎಲ್ಲರೂ ನೋಡಿ, ಪ್ಲೀಸ್ ಕಮೆಂಟ್ ಮಾಡಿ.
ಅಂಡ್ ಬೆಳಗಿನ ಕೆಲಸ ಮಾಡಿ ಸುಸ್ತಾಯಿತು. ನನ್ನ ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ.
ನನಗೆ ಸುಸ್ತಾಯ್ತು ಸ್ನೇಹಿತರೆ,
ಏನು ಹೇಳಿ,
ಬೇಗ ಸಿಕ್ಕಾಪಟ್ಟೆ ಸುಸ್ತಾಯ್ತು ನನಗೆ.
ಆ್ಯಕ್ಚುಲಿ ಇದೆಲ್ಲ ಕೆಲಸ ಮಾಡಿದ್ದು ನಮ್ಮ ಹಸ್ಬೆಂಡೇ. ಸೂಟ್ ಶೂಟ್ ಎಲ್ಲ ಮುಗಿಸ್ಕೊಂಡು ಬಂದು.
ಶೂಟ್ ಮುಗಿಸ್ಕೊಂಡು ಬಂದು ಇದು ಮಾಡಿದ್ನಲ್ಲ, ಸೊ ಅದಕ್ಕೆ ಸ್ವಲ್ಪ ಸುಸ್ತು ಅನ್ನಿಸ್ತಾ ಇದೆ.
Thank you so much ನೋಡಿ.
ಇವಾಗ ಮತ್ತೆ ಎಡಿಟ್ ಮುಗಿಸ್ಬಿಟ್ಟು ಮಾಡಬೇಕು.
ಹಾಂ, Thank you so much ಮಾ.
You are welcome Chinnu. ಮ್ವಾ.
So ಮತ್ತೆ ನೋಡ್ತಾ ಇರಿ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಬಾಯ್.